ರಾಜ್ಯದ ಅತ್ಯಂತ ಪ್ರಮುಖ ವಾಣಿಜ್ಯ ಬೆಳೆಗಳಲ್ಲಿ ಒಂದಾದಂಥ ಅಡಕೆಯ ಮಾನ ಹೋಗುವಂಥ ಸಂದರ್ಭ ಮತ್ತೆ ಬಂದಿದೆಯೇ? ಅಡಿಕೆಯ ವಿರುದ್ಧ ಏನಿದು ಭಯಂಕರವಾದಂಥ ಲಾಬಿ? ಪದೇ ಪದೇ ಅಡಿಕೆಯ ಮೇಲೆಯೇ ಯಾಕೆ ನಡೀತಾ ಇದೆ ದಾಳಿ? ನಿಜಕ್ಕೂ ಅಡಿಕೆ ತಿನ್ನುವುದರಿಂದ ಆರೋಗ್ಯಕ್ಕೆ ಹಾನಿ ಇದೆಯೇ? ಎಂಬೆಲ್ಲ ವಿವರಗಳನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೇನೆ. Hasiruvasi ಚಾನಲ್ಗೆ ತಮಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮಸ್ಕಾರ, ನಾನು ರಾಧಾಕೃಷ್ಣ ಬಡ್ತಿ. ಪರಂಪರಾನುಗತವಾಗಿ ಬಂದಂಥ ಅಡಿಕೆಯ ಬೆಳೆಯ ಮೇಲೆ ಮತ್ತೊಮ್ಮೆ ತೀವ್ರವಾದಂಥ ವಿಶ್ವಮಟ್ಟದ ವಾಗ್ದಾಳಿ ಅಥವಾ ಲಾಬಿ ಅಥವಾ ಒಂದು ಪ್ರಹಾರ ನಡೀತಾ ಇದೆ ಅನ್ನುವಂಥದ್ದು ತಿಳಿದಿರುವಂಥ ಸಂಗತಿ. ವಿಶ್ವ ಆರೋಗ್ಯ ಸಂಸ್ಥೆಯ ಅಂಗಸಂಸ್ಥೆಯೊಂದರ ವರದಿಯ ಪ್ರಕಾರ ಅಡಿಕೆ ತಿನ್ನುವುದರಿಂದಾಗಿ ಕ್ಯಾನ್ಸರ್ ಬರಲಿದೆ ಅನ್ನುವಂಥ ಒಂದು ಆತಂಕವನ್ನು ಹುಟ್ಟು ಹಾಕಿದ್ದಾರೆ. ಒಂದು ಅಪಪ್ರಚಾರವನ್ನು ಅಡಿಕೆಯ ವಿರುದ್ಧ ಅತ್ಯಂತ ವ್ಯವಸ್ಥಿತವಾಗಿ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ತಮಗೆ ಗಮನಕ್ಕೆ ಬಂದಿದೆ. ನಿಜಕ್ಕೂ ಅಡಿಕೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ಹಾನಿಕಾರಕವೇ? ಅಡಿಕೆ ತಿನ್ನೋದ್ರಿಂದಾಗಿ ನಿಜವಾಗಿಯೂ ಕ್ಯಾನ್ಸರ್ ಬರ್ತದೆಯೇ? ಅಥವಾ ಅಡಿಕೆಯಿಂದಾಗುವ ಸಮಸ್ಯೆಗಳೇನು? ಯಾಕೆ ಇಂತಹ ಪದೇ ಪದೇ ಪ್ರಹಾರ ಅಡಿಕೆ ಬೆಳೆಗಾರರ ಮೇಲೆ ನಡೀತಾ ಇದೆ ಅನ್ನುವಂಥ ವಿವರವನ್ನು ನೋಡೋದಾದರೆ ಬಹಳ ವಿಚಿತ್ರವಾದಂಥ ಒಂದು ಸನ್ನಿವೇಶ ತೆರೆದುಕೊಳ್ತದೆ. ಏನು ಹಾಗಾದರೆ ಇದಕ್ಕೆಲ್ಲ ಮೂಲಭೂತವಾದಂಥ ಕಾರಣ ಏನು ಅಂತಂದರೆ, ವಿಶ್ವ ಆರೋಗ್ಯ ಸಂಸ್ಥೆಯ ಅಂಗಸಂಸ್ಥೆಯಾದಂಥ International Agency for Research and Cancer IARC ಅನ್ನುವಂಥ ಒಂದು ಸಂಸ್ಥೆ ಇತ್ತೀಚೆಗೆ ಒಂದು ವರದಿಯನ್ನು ಬಿಡುಗಡೆ ಮಾಡ್ತದೆ. ಇದರ ಪ್ರಕಾರ ಅಡಿಕೆಯಿಂದಾಗಿ ಕ್ಯಾನ್ಸರ್ ಬರ್ತದೆ ಅಥವಾ ಅಡಿಕೆ ಕ್ಯಾನ್ಸರ್ ಕಾರಕ ಗುಣಗಳನ್ನು ಹೊಂದಿದೆ, ಹಾಗಾಗಿ ಅಡಿಕೆ ಬೆಳೆಯನ್ನು ಅಥವಾ ಅಡಿಕೆ ಬಳಕೆಯನ್ನು ನಿಷೇಧಿಸಬೇಕು ಅನ್ನುವಂಥ ಒಂದು ಕೂಗು ದೇಶಾದ್ಯಂತ ಎದ್ದಿದೆ. ಅದರಲ್ಲೂ ಪ್ರಮುಖವಾಗಿ ರಾಜ್ಯದಲ್ಲಿ ಎದ್ದಿದೆ. ಯಾಕೆ ಅಂತಂದರೆ ಪ್ರಮುಖ ಅಡಿಕೆ ಬೆಳೆಗಾರ ರಾಜ್ಯಗಳಲ್ಲಿ ಅಥವಾ ಪ್ರದೇಶಗಳಲ್ಲಿ ಕರ್ನಾಟಕ ಮುಖ್ಯವಾದಂಥದ್ದು. ಈ ಹಿಂದಿನ ಸರ್ವೆ ಅಂಕಿಅಂಶದ ಪ್ರಕಾರ ರಾಜ್ಯದ ಒಟ್ಟು 2.80 ಹೆಕ್ಟೇರ್ ಪ್ರದೇಶದಲ್ಲಿ ಅಡಿಕೆಯನ್ನು ಬೆಳೆಯಲಾಗ್ತಾ ಇತ್ತು. ಈ ಮೊದಲು ರಾಜ್ಯದ ಕರಾವಳಿ ಪ್ರದೇಶ ಮತ್ತು ಮಲೆನಾಡು ಪ್ರದೇಶಗಳಲ್ಲಿ ಮಾತ್ರ ಅಡಿಕೆಯನ್ನು ಬೆಳೀತಾ ಇದ್ದಂಥ ಪರಂಪರೆ ನಡ್ಕೊಂಡು ಬಂದಿತ್ತು. ಅಡಿಕೆ ಬೆಳೆಗಾರರು ಮಲೆನಾಡು ಜಿಲ್ಲೆಗಳಾದಂಥ ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು ಈ ಭಾಗದಲ್ಲಿ ಹೆಚ್ಚಿನ ಬೆಳೆಗಾರರು ನೆಲೆಗೊಂಡಿದ್ದರು. ಇದಲ್ಲದೆ ಕರಾವಳಿ ಜಿಲ್ಲೆಯಾದಂಥ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಅವಿಭಜಿತ ದಕ್ಷಿಣ ಕನ್ನಡ ಅಂತ ಏನು ಕರಿತೀವಲ್ಲ, ಮಂಗಳೂರು ಮತ್ತು ಉಡುಪಿ ಹಾಗೂ ಕಾಸರಗೋಡು, ಇದಲ್ಲದೆ ಸ್ವಲ್ಪ ಮಟ್ಟಿಗೆ ಕೊಡಗು ಜಿಲ್ಲೆಯಲ್ಲೂ ಸಹ ಅಡಕೆಯನ್ನು ಬೆಳೀಲಾಗ್ತಾ ಇತ್ತು. ಅಡಕೆಯ ಬೆಲೆ ವರ್ಷದಿಂದ ವರ್ಷಕ್ಕೆ ತೇಜಿ ಅಂತ ಏನು ಕರಿತೀವಲ್ಲ, ಹಾಗೆ ತೇಜಿ ಜಾಸ್ತಿ ಆಗ್ತಾ ಹೋಯಿತು. ಅಡಕೆಗೆ ಮಾರುಕಟ್ಟೆಯಲ್ಲಿ ಉತ್ತಮವಾದಂಥ ಬೇಡಿಕೆ ಬಂತು. ಇತ್ತೀಚಿನ ವರ್ಷಗಳಲ್ಲಿ ಗುಟ್ಕಾ ಇತ್ಯಾದಿಗಳಲ್ಲಿ ಅಡಕೆ ಬಳಕೆ ಜಾಸ್ತಿ ಆದಂತೆಲ್ಲ ಅಡಕೆಯ ಬೆಲೆ ದರ ಒಂದು ಕ್ವಿಂಟಾಲ್ಗೆ 50,000 ರೂಪಾಯಿವರೆಗೂ ಹೋಗಿ ತಲುಪಿತು. ಎಲ್ಲಿ ಅಡಕೆಗೆ ಉತ್ತಮ ಆದಾಯ ಇದೆ ಅನ್ನುವಂಥದ್ದು ಗಮನಕ್ಕೆ ಬಂತೋ, ರೈತರು ಆಹಾರ ಬೆಳೆಗಳನ್ನು ಬೆಳೀತಿದ್ದಂಥ ಪ್ರದೇಶಗಳಲ್ಲೆಲ್ಲ ಅಡಕೆಯನ್ನು ಬೆಳೀಲಿಕ್ಕೆ ಆರಂಭಿಸಿದರು. ಇದೀಗ ಬಯಲು ನಾಡಿನಲ್ಲಿಯೂ ಸಹ ಅಡಕೆಯನ್ನು ಬೆಳೀತಾ ಇದ್ದಾರೆ. ತುಮಕೂರು ಇರ್ಬೋದು, ಚಿತ್ರದುರ್ಗ ಇರ್ಬೋದು, ದಾವಣಗೆರೆ ಇರ್ಬೋದು, ಹೀಗೆ ಹಾವೇರಿ, ಹೀಗೆ ಅಡಕೆಯ ಬೆಳೆಯ ವ್ಯಾಪ್ತಿ ತುಂಬ ವಿಸ್ತಾರ ಆಗ್ತಾ ಇದೆ. ಇದೀಗ ಈಗಿನ ಅಂಕಿ ಅಂಶದ ಪ್ರಕಾರ ಒಟ್ಟು 7.32 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಅಡಕೆಯನ್ನು ಬೆಳೀತಾ ಇದ್ದಾರೆ. ಅಡಕೆಯನ್ನು ಅವಲಂಬಿಸಿದಂಥ, ಮಾರುಕಟ್ಟೆಯನ್ನು ಅವಲಂಬಿಸಿದಂಥ, ಸಂಸ್ಕರಣೆಯನ್ನು ಅವಲಂಬಿಸಿದಂಥ, ಕೊಯ್ಲನ್ನು ಅವಲಂಬಿಸಿದಂಥ ಲಕ್ಷಾಂತರ ಕುಟುಂಬಗಳು ಇವತ್ತು ಅಡಕೆಯನ್ನೇ ನೆಚ್ಚಿಕೊಂಡು ಜೀವನ ಮಾಡ್ತಾ ಇದೆ. ಇಂಥ ಸನ್ನಿವೇಶದಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಒಂದು ಆಘಾತಕಾರಿ ವರದಿ ಹೊರಬಿದ್ದಿದೆ. ಈ ಲಕ್ಷಾಂತರ ಕುಟುಂಬಗಳು ಇವತ್ತು ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯಿಂದಾಗಿ ಕತ್ತಲೆಗೆ, ಆತಂಕಕ್ಕೆ ದೂಡಲ್ಪಡ್ತಾ ಇದ್ದಾವೆ. 1992ರಲ್ಲಿ ಒಂದೊಮ್ಮೆ ಈ ರೀತಿಯ ಆತಂಕ ಅಥವಾ ಈ ರೀತಿಯ ಕೂಗು ದೇಶದಲ್ಲಿ ಎದ್ದಿತ್ತು. ಅಡಕೆಯನ್ನು ನಿಷೇಧಿಸಬೇಕು ಅನ್ನುವಂಥ ಮಾತುಗಳು ಕೇಳಿಬಂದಿತ್ತು. ಆನಂತರ 2017ರಲ್ಲಿ ಕೇಂದ್ರದ ಸ್ವತಃ ಆರೋಗ್ಯ ಸಚಿವರು ಅಡಕೆಯ ವಿರುದ್ಧ ಧ್ವನಿ ಎತ್ತಿದ್ರು, ಅಡಕೆಯನ್ನು ನಿಷೇಧಿಸುವಂಥ ಮಾತುಗಳನ್ನು ಆಡಿದರು. ಆ ನಂತರದಲ್ಲಿ ಇದು ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರ್ತದೆ. ಕಳೆದ 8-9 ವರ್ಷಗಳಿಂದ ಸುಪ್ರೀಂ ಕೋರ್ಟ್ನಲ್ಲಿ ಅಡಕೆಯ ಆರೋಗ್ಯಕ್ಕೆ ಹಾನಿಕಾರಕ ಅಂಶಗಳು ಮತ್ತು ಅಡಕೆಯ ನಿಷೇಧದ ಕುರಿತಾಗಿ ವಿವಾದಗಳು ಅಥವಾ ಚರ್ಚೆ ನಡೀತಾನೆ ಬಂದಿದೆ. ಇದಿಷ್ಟು ಅಡಕೆಯ ಬಗೆಗಿನ ಏನು ವಿವಾದದ ಚರ್ಚೆ. ಆದರೆ ಅಡಕೆಯ ಪರಂಪರೆಯನ್ನು ನಾವು ಗಮನಿಸ್ಕೊಳ್ಳೋದಾದರೆ ವೇದಕಾಲದಿಂದಲೂ ಭಾರತದಲ್ಲಿ ಅಡಕೆಗೆ ಅತ್ಯಂತ ಮಹತ್ವಪೂರ್ಣವಾದಂಥ ಸ್ಥಾನ ಇದೆ. ಇನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿಯೂ ಸಹ ಅಡಕೆಗೆ ಒಂದು ಮಹತ್ವದ ಸ್ಥಾನಮಾನವನ್ನು ಈ ಸಮಾಜ ಕೊಟ್ಕೊಂಡು ಬಂದಿದೆ. ಇನ್ನು ಅಡಕೆಯ ಆರೋಗ್ಯದ ವಿಚಾರಕ್ಕೆ ಬಂದರೆ ಅಡಕೆಯ ಬಗ್ಗೆ ಸಾಕಷ್ಟು ಸಂಶೋಧನೆಗಳು, ಅಡಕೆಯ ಬಗ್ಗೆ ಅತ್ಯಂತ ಮಹತ್ವಪೂರ್ಣವಾದಂಥ ವೈದ್ಯಕೀಯ ಅಧ್ಯಯನಗಳು ಈ ನೆಲದಲ್ಲಿಯೇ ಸೇರಿದಂತೆ ವಿಶ್ವಮಟ್ಟದವರೆಗೆ ಎಲ್ಲ ಕಡೆಗಳಲ್ಲೂ ನಡೆದುಕೊಂಡು ಬರ್ತಾ ಇದೆ. ವಿಶ್ವ ಆರೋಗ್ಯ ಸಂಸ್ಥೆಯೇ ಒಂದು ಬಾರಿ ಅಡಕೆಯನ್ನು ಅಧ್ಯಯನಕ್ಕೆ ಒಳಪಡಿಸ್ತದೆ. ಇದಕ್ಕೆ ಪೂರಕವಾಗಿ ಕಾಸರಗೋಡಿನ CPCRI ಅನ್ನುವಂಥ ಒಂದು ಸಂಸ್ಥೆ 2018ರಲ್ಲೇ ವ್ಯಾಪಕವಾದಂಥ ಅಧ್ಯಯನವನ್ನು ನಡೆಸ್ತದೆ. ಅಡಕೆಯಿಂದ ಆಗುವಂಥ ಆರೋಗ್ಯಕರ ಪ್ರಯೋಜನಗಳು ಅಥವಾ ಅಡಕೆ ಆರೋಗ್ಯಕ್ಕೆ ಹೇಗೆ ಅನುಕೂಲಕಾರಿಯಾಗಿದೆ, ಅಡಕೆಯ ಯಾವ ಅಂಶಗಳು ಆರೋಗ್ಯಕ್ಕೆ ಅನುಕೂಲ, ದೇಹಕ್ಕೆ ಯಾವ ರೀತಿಯ ಪ್ರಯೋಜನಗಳನ್ನು ನೀಡುತ್ತದೆ ಅನ್ನೋದರ ಬಗ್ಗೆ ವಿಸ್ತೃತವಾದಂಥ ವರದಿಯನ್ನು ಅದು ಸಲ್ಲಿಕೆ ಮಾಡ್ತದೆ ಕಾಸರಗೋಡಿನ ಸಂಸ್ಥೆ. ಇದಲ್ಲದೆ ಕ್ಯಾಂಪ್ಕೋ ಅನ್ನುವಂಥ ಅಡಕೆಯ ಪ್ರಮುಖ ರಾಜ್ಯದ ಪ್ರಮುಖ ಸಂಸ್ಥೆ ಹಾಗೂ ನಿಟ್ಟೆ ವಿಶ್ವವಿದ್ಯಾನಿಲಯ, ಈ ಎರಡೂ ಸಂಸ್ಥೆಗಳು ಸೇರಿ ಸಂಯುಕ್ತವಾಗಿ ಅಡಕೆಯ ಬಗ್ಗೆ ವಿಸ್ತೃತವಾದಂಥ ಸಂಶೋಧನೆಯನ್ನು ಮಾಡುತ್ತದೆ. ಈ ಸಂಶೋಧನೆಯ ಪ್ರಕಾರ ಅಡಕೆಯಲ್ಲಿ ಯಾವುದೇ ರೀತಿಯ ಕ್ಯಾನ್ಸರ್ ಕಾರಕ ಅಂಶಗಳು ಇಲ್ಲ. ಅಡಕೆ ಅಗಿಯುವುದರಿಂದಾಗಲಿ ಅಥವಾ ಅಡಕೆ ಸೇವಿಸುವುದರಿಂದಾಗಿ ಕ್ಯಾನ್ಸರ್ ಬರ್ತದೆ ಅಂತಾದರೆ ಅದು ಅಡಕೆಯಿಂದ ಬರುವಂಥದ್ದಲ್ಲ, ಅಡಕೆಯ ಜೊತೆಗೆ ಸೇರಿರುವಂಥ ತಂಬಾಕು ಇತ್ಯಾದಿ, ಗುಟ್ಕಾ ಇತ್ಯಾದಿ ಅಂಶಗಳಿಂದಾಗಿ ಕ್ಯಾನ್ಸರ್ ಬರ್ತಾ ಇದೆಯೇ ವಿನಃ ಅಡಿಕೆ ನೇರವಾಗಿ ಕ್ಯಾನ್ಸರ್ ಕಾರಕ ಅಲ್ಲ ಅನ್ನುವಂಥ ಸ್ಪಷ್ಟ ವರದಿಯನ್ನು ಈ ನಿಟ್ಟೆ ವಿಶ್ವವಿದ್ಯಾನಿಲಯ ನಡೆಸಿರುವಂಥ ಅಧ್ಯಯನ ಸಾರ್ತದೆ. ಪ್ರಾಥಮಿಕ ಜೀವಕೋಶಗಳಿಗೆ, ಏನು ಪ್ರೈಮರಿ ಸೆಲ್ಸ್ ಅಂತ ನಾವು ಕರಿತೀವಲ್ಲ, ಆ ಪ್ರೈಮರಿ ಸೆಲ್ಸ್ಗಳಿಗೆ ಅಡಿಕೆ ಯಾವುದೇ ರೀತಿಯ ಹಾನಿಯನ್ನು ಮಾಡೋದಿಲ್ಲ ಅನ್ನುವಂಥದ್ದನ್ನು ನಿಟ್ಟೆ ವಿಶ್ವವಿದ್ಯಾನಿಲಯದ ಅಧ್ಯಯನ ವರದಿ ಎತ್ತಿ ಹಿಡಿತದೆ. ಬದಲಾಗಿ ಕ್ಯಾನ್ಸರ್ ಕೋಶಗಳಿಗೆ ಅತ್ಯಂತ ಪ್ರತಿರೋಧವನ್ನು ಅಥವಾ ನಿರೋಧವನ್ನು ಒಡ್ಡುವಂಥ ಕೆಲಸವನ್ನು ಅಡಕೆಯ ಒಳಗಿರುವಂಥ ತಿರುಳಿನಲ್ಲಿ ಈ ಅಂಶಗಳು ಇವೆ ಅನ್ನುವಂಥ ಅಧ್ಯಯನ ವರದಿ ಸಾರ್ತಾ ಇದೆ. ಇದಲ್ಲದೆ ಅಡಕೆಯಲ್ಲಿ ಅತ್ಯಂತ ಪ್ರಯೋಜನಕಾರಿ ಹಲವು ಆರೋಗ್ಯದ ಅಂಶಗಳು ಸಹ ಅಡಗಿದೆ. ಅದನ್ನು ವಿಶ್ವಸಂಸ್ಥೆಯ ವರದಿಯನ್ನು ತಮ್ಮ ಮೂಲಕ ಪ್ರಸ್ತುತಪಡಿಸೋದಾದರೆ ಒಟ್ಟು 25 ಪ್ರಯೋಜನಗಳನ್ನು ವಿಶ್ವ ಆರೋಗ್ಯ ಸಂಸ್ಥೆಯ ಅಧ್ಯಯನ ಹಾಗೂ ಕಾಸರಗೋಡಿನ CPCRI ಅಧ್ಯಯನಗಳು ಸಾರ್ತವೆ. ಇದರ ಪ್ರಕಾರ ಅಡಕೆ ಸೇವನೆಯಿಂದಾಗಿ ಉಸಿರಾಟ ಸಹಜಗೊಳ್ಳುತ್ತದೆ, ಉಸಿರಾಟ ಸರಾಗಗೊಳ್ಳುತ್ತದೆ ಮತ್ತು ಉಸಿರಾಟದ ವೇಗ ಹೆಚ್ಚಿಸಲಿಕ್ಕೆ ಅಡಕೆ ಪ್ರಯೋಜನಕಾರಿ ಅನ್ನಲಾಗ್ತದೆ. ಹೀಗೆ ಒಂದೊಂದಾಗಿ ಪಟ್ಟಿ ನಾನು ಕೊಡೋದಾದರೆ, ಬಾಯಿ ವಾಸನೆಯನ್ನು ಅಡಕೆ ತಡೆಯುತ್ತದಂತೆ, ಒಸಡನ್ನು ಅಡಕೆ ತಿನ್ನುವುದರಿಂದಾಗಿ ಬಲವೃದ್ಧಿ ಆಗ್ತದೆ, ಒಸಡಿನ ಬಲವೃದ್ಧಿ ಆಗ್ತದೆ, ಬೆವರು ಗ್ರಂಥಿಗಳು ಚೇತನಗೊಂಡು ಪುನಶ್ಚೇತನಗೊಂಡು ದೇಹ ಬೆವರಲಿಕ್ಕೆ ಅಡಕೆ ಅನುಕೂಲಕಾರಿಯಾಗ್ತದೆ. ಉತ್ಕರ್ಷಣ ಆಂಟಿ ಆಕ್ಸಿಡೆಂಟ್ ಅಂತ ನಾವೇನು ಕರಿತೀವಲ್ಲ, ಉತ್ಕರ್ಷಣ ನಿರೋಧಕವಾಗಿ ಅಡಕೆಯಲ್ಲಿರುವಂಥ ಅಂಶಗಳು ಕೆಲಸ ಮಾಡ್ತವೆ. ಉರಿಯೂತ ನೋವು ನಿವಾರಕವಾಗಿ ಅಡಕೆ ಕೆಲಸ ಮಾಡ್ತದೆ. ಆಂಟಿ ಅಲ್ಸರ್ ಅಂಶಗಳು ಅಂದರೆ ಹೊಟ್ಟೆಯಲ್ಲಿರಬಹುದಾದಂಥ ಹುಣ್ಣುಗಳನ್ನು ತಣಿಸಲಿಕ್ಕೆ ಅಥವಾ ದೇಹದ ಒಳಭಾಗದಲ್ಲಿ ಜೀರ್ಣಾಂಗದಲ್ಲಿ ಇರಬಹುದಾದಂಥ ಹುಣ್ಣುಗಳನ್ನು ತಣಿಸಲಿಕ್ಕೆ ಅಡಕೆಯಲ್ಲಿರುವಂಥ ಔಷಧೀಯ ಅಂಶಗಳು ಸಹಕಾರಿಯಾಗ್ತದೆ. ಆ್ಯಂಟಿ ಡಿಯಾರಿಯಾಲ್ ಆಗಿ ಅಡಕೆ ಕೆಲಸ ಮಾಡ್ತದೆ. ಕಾರ್ಮಿನೇಟಿವ್ ಆಗಿ ಅಡಕೆ ಕೆಲಸ ಮಾಡ್ತದೆ. ಮೂತ್ರವರ್ಧಕವಾಗಿ ಅಡಕೆ ಕೆಲಸ ಮಾಡುವಂಥದ್ದು ತಿಳಿದು ಬಂದಿದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಅಡಕೆ ಸಹಾಯಕ ಮಾಡಿಕೊಡ್ತದೆ. ಬ್ಯಾಕ್ಟೀರಿಯಾ ವಿರೋಧಿ, ಹೈಪೋಗ್ಲೈಸೆಮಿಕ್ ಆಗಿ ಸಹ ಅಡಕೆ ಕೆಲಸ ಮಾಡ್ತದೆ. ಜೀರ್ಣಾಂಗ ವ್ಯವಸ್ಥೆಯನ್ನು ಸದೃಢಗೊಳಿಸಲಿಕ್ಕೆ ಮತ್ತು ಜೀರ್ಣಕ್ರಿಯೆಯನ್ನು ವೇಗಗೊಳಿಸಲಿಕ್ಕೆ ಸಹ ಅಡಕೆಯ ಅಂಶಗಳು ಸಹಾಯಕ ಆಗ್ತದೆ ಅನ್ನುವಂಥ ಅಧ್ಯಯನವನ್ನು, ಅಂಶಗಳನ್ನು ಈ ಅಧ್ಯಯನ ವರದಿ ಸಾರ್ತದೆ. ಇಷ್ಟಲ್ಲದೆ ಕ್ಯಾನ್ಸರ್ದೇ ನಾವು ವಿಷಯಕ್ಕೆ ಬಂದರೆ ಸ್ತನ ಕ್ಯಾನ್ಸರ್ನ ಕೋಶಗಳನ್ನು ನಿರೋಧಕಗೊಳಿಸಲಿಕ್ಕೆ ಅಥವಾ ಸ್ತನ ಕ್ಯಾನ್ಸರ್ನ ಕೋಶಗಳನ್ನು ದುರ್ಬಲಗೊಳಿಸಲಿಕ್ಕೆ ಅಡಕೆಯಲ್ಲಿರುವಂಥ ಅನೇಕ ಅಂಶಗಳು ಸಹಕಾರಿಯಾಗ್ತದೆ ಅನ್ನುವಂಥ ವಿಶೇಷವಾದಂಥ ಸಂಗತಿಯನ್ನು ಅಧ್ಯಯನ ವರದಿ ಪ್ರಸ್ತುತ ಬರ್ತದೆ. ಗ್ಯಾಸ್ಟ್ರಿಕ್ ಅಥವಾ ಜೀರ್ಣಾಂಗ ಕ್ಯಾನ್ಸರನ್ನು ತಡೀಲಿಕ್ಕೂ ಸಹ ಅಡಕೆಯಲ್ಲಿರುವಂಥ ಔಷಧೀಯ ಗುಣಗಳು ಕೆಲಸ ಮಾಡ್ತವೆ ಅನ್ನುವಂಥ ವರದಿಯನ್ನು ಇದು ನಿಟ್ಟೆ ವಿಶ್ವವಿದ್ಯಾನಿಲಯ ಹಾಗೂ CPCRI ಎರಡೂ ವರದಿಗಳು ಸಾರ್ತಾ ಇದ್ದಾವೆ. ಇದಲ್ಲದೆ ಅಟ್ಲಾಂಟಾದ Winship Cancer Institute of Emory University ಅನ್ನುವಂಥ ಸಂಸ್ಥೆ ಅಡಕೆಯಲ್ಲಿಂದ ಕ್ಯಾನ್ಸರ್ ಕಾರಕ ಅಂಶದ ಬಗ್ಗೆ ಅತ್ಯಂತ ವಿಸ್ತೃತವಾದಂಥ ಒಂದು ವರದಿಯನ್ನು ತಯಾರಿಸ್ತದೆ, ಅಧ್ಯಯನವನ್ನು ನಡೆಸ್ತದೆ. ಇದರ ಪ್ರಕಾರ ಅರೆಕೋಲಿನ್ ಹೈಡ್ರೋಬ್ರಮೈಡ್ ಅನ್ನುವಂಥ ಅಡಕೆಯಲ್ಲಿರುವಂಥ ಅಂಶ ಕ್ಯಾನ್ಸರ್ ತಡೆಗೆ ಸಹಕಾರಿಯಾಗಿದೆ ಅನ್ನುವಂಥದ್ದನ್ನು ಸಾರ್ತದೆ. ಇನ್ನು ಪರಂಪರಾನುಗತವಾಗಿ ಭಾರತೀಯ ವೈದ್ಯ ಪರಂಪರೆಯಲ್ಲಿ, ಆಯುರ್ವೇದದಲ್ಲಿ, ನಾಟಿ ವೈದ್ಯದಲ್ಲಿ ಅಡಕೆಯನ್ನು ಅತ್ಯಂತ ಯಥೇಚ್ಛವಾಗಿ, ಅತ್ಯಂತ ಸಮರ್ಥವಾಗಿ ಬಳಸಿದಂಥ ಉದಾಹರಣೆಗಳು ಇವತ್ತು ನಮ್ಮ ಮುಂದೆ ಇದೆ. ಅಡಕೆ ಬೆಲೆಯಲ್ಲಿ ಇವತ್ತು ಅನಿಶ್ಚಿತತೆಯ ತೂಗುಕತ್ತಿ ತೂಗ್ತಾ ಇದೆ ಅಂತಂದರೆ ಅದರಲ್ಲಿ ಅಡಿಕೆ ಬೆಳೆಯುವ ಇತರ ದೇಶಗಳ ರಫ್ತುದಾರರ ಲಾಬಿ ಅತ್ಯಂತ ವ್ಯವಸ್ಥಿತವಾಗಿದೆ. ಈಗಾಗಲೇ ಅಡಿಕೆ ಸಂಬಂಧವಾಗಿ ಅನೇಕ ಸಮಸ್ಯೆಗಳು, ಅಡಿಕೆ ಬೆಳೆಗಾರರು ಅನೇಕ ಸಮಸ್ಯೆಯನ್ನು ನಿರಂತರವಾಗಿ ಎದುರಿಸ್ತಾನೇ ಬರ್ತಾ ಇದ್ದಾರೆ. ಅದು 2019ರಿಂದ ನಮ್ಮನ್ನು ಕಾಡ್ತಾ ಇರುವಂಥ, ಅಡಿಕೆ ಬೆಳೆಗಾರರನ್ನ ಕಾಡ್ತಾ ಇರುವಂಥ ಎಲೆ ಚುಕ್ಕಿ ರೋಗ ಇರಬಹುದು, ಹಳದಿ ಎಲೆ ರೋಗ ಇರಬಹುದು, ಕೊಳೆ ರೋಗ ಇರಬಹುದು, ಮಣಿಯುದುರುವಿಕೆ ಸಮಸ್ಯೆ ಇದ್ದಿರಬಹುದು, ಬೆಲೆ ಅನಿಶ್ಚಿತತೆಯಂತೂ ಇದ್ದೇ ಇದೆ. ಮಂಗನ ಕಾಟ ಅಡಿಕೆ ಬೆಳೆಗಾರರನ್ನ ನಿರಂತರವಾಗಿ ಕಾಡ್ತಾ ಇರುವಂಥದ್ದು. ಇದಲ್ಲದೆ ಮಲೆನಾಡು ಹಾಗೂ ಕರಾವಳಿ ಭಾಗದಲ್ಲಿ ತೀವ್ರವಾಗಿರುವಂಥ ಕಾರ್ಮಿಕರ ಸಮಸ್ಯೆ, ಆಮದು ಬೆಲೆ ಪೈಪೋಟಿ, ಈ ಎಲ್ಲ ಸಮಸ್ಯೆಗಳ ನಡುವೆ ಇರುವಾಗಲೇ ಅಡಿಕೆಯ ವಿರುದ್ಧ ವಿಶ್ವಸಂಸ್ಥೆಯ ಇಂಥದೊಂದು ಆಘಾತಕಾರಿ ವರದಿ ಹೊರಬಂದಿರುವಂಥದ್ದು ಖೇದಕರವಾದಂಥ, ವಿಷಾದಕರವಾದಂಥ ಸಂಗತಿಯಾಗಿದೆ. ಹಾಗಾದರೆ ಅಡಿಕೆ ಬೆಳೆಗಾರರ ಸುತ್ತಲೂ ಕವಿದಿರುವಂಥ ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಏನು ಮಾಡಬೇಕು ಅನ್ನುವಂಥದ್ದನ್ನು ಗಮನಿಸೋದಾದರೆ, ರಾಜ್ಯದಲ್ಲಿ ಮಾಜಿ ಸಚಿವರಾದಂಥ ಆರಗ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ವಿಶೇಷವಾದಂಥ ಕಾರ್ಯಪಡೆ, ಟಾಸ್ಕ್ ಫೋರ್ಸ್ ಅನ್ನುವಂಥದ್ದು ಕೆಲಸ ಮಾಡ್ತಾನೆ ಇದೆ. ಈ ಸಂದರ್ಭದಲ್ಲಿ ಟಾಸ್ಕ್ ಫೋರ್ಸ್ ಅಥವಾ ಕಾರ್ಯಪಡೆ ಜಾಗೃತಗೊಳ್ಳಲಿಕ್ಕೆ ಅತ್ಯಂತ ಸೂಕ್ತವಾದಂಥ ಸಮಯ ಅಂತ ನನ್ನ ಭಾವನೆ. ಇದಲ್ಲದೆ ಭಾರತೀಯ ವೈದ್ಯ ಸಂಶೋಧನಾ ಮಂಡಳಿ ದೇಶದಲ್ಲಿ ಏನು ICMR ಅಂತ ಕರಿತೀವಲ್ಲ, ಆ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಭಾರತೀಯ ಕೃಷಿ ಮಂಡಳಿ ICAR ಕೆಲಸ ಮಾಡ್ತಾ ಇದೆ. ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾಲಯವೂ ಸಹ ರಾಜ್ಯದಲ್ಲಿ CFTRI ಎನ್ನುವಂಥ ಶಾರ್ಟ್ ಫಾರ್ಮ್ನಲ್ಲಿ ಕೆಲಸ ಮಾಡ್ತಾ ಇದೆ. ಭಾರತೀಯ ವಿಜ್ಞಾನ ಮಂದಿರವೂ ಸಹ ಬೆಂಗಳೂರಿನಲ್ಲೇ ಅಸ್ತಿತ್ವದಲ್ಲಿದೆ. ಈ ಎಲ್ಲ ಸಂಸ್ಥೆಗಳನ್ನು ಒಳಗೊಂಡು ಆ ಎಲ್ಲ ಸಂಸ್ಥೆಗಳ ನೆರವಿನೊಂದಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವು ಕೈ ಜೋಡಿಸಿ ಈ ಎಲ್ಲ ಸಂಸ್ಥೆಗಳ ನಡುವೆ ಸಮನ್ವಯ ಸಾಧಿಸುವಂಥ ಒಂದು ಕೆಲಸವನ್ನು ವಿಶೇಷ ಕಾರ್ಯಪಡೆ ರಾಜ್ಯದಲ್ಲಿ ಅಡಿಕೆ ಸಂಬಂಧ ಮಾಡಬೇಕು ಅನ್ನುವಂಥ ಅಪೇಕ್ಷೆ ಬೆಳೆಗಾರರಿಂದ ವ್ಯಕ್ತ ಆಗ್ತದೆ. ಇದಲ್ಲದೆ ದೇಶಕ್ಕೆ ಬರ್ತಾ ಇರುವಂಥ, ಹೊರದೇಶಗಳಿಂದ ಆಮದಾಗ್ತಾ ಇರುವಂಥ ಅಡಕೆಯನ್ನು ತಡಿಲಿಕ್ಕೆ ಅತ್ಯಂತ ಕಠಿಣವಾದಂಥ ಕ್ರಮವನ್ನು ಕೇಂದ್ರ ಸರ್ಕಾರ ತಡಿಬೇಕು. ಸುತ್ತಲಿನ ಬಾಂಗ್ಲಾ, ಬರ್ಮಾ, ನೇಪಾಳ್, ಶ್ರೀಲಂಕಾ, ಮಲೇಷ್ಯಾಗಳಿಂದಾಗಿ ಕಳಪೆ ದರ್ಜೆಯ ಅಡಕೆ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಕಳ್ಳ ಸಾಗಣೆ ಆಗ್ತಾ ಇದೆ ಅನ್ನುವಂಥದ್ದು ರಹಸ್ಯವಾಗಿ ಉಳಿದಿಲ್ಲ. ಈ ರೀತಿಯಾಗಿ ಕಳ್ಳ ಸಾಗಣೆ ಆಗ್ತಾ ಇರುವಂಥ ಆಮದು ಅಡಕೆಯನ್ನು ತಡೆಯುವಂಥ ಕೆಲಸವನ್ನು ತಕ್ಷಣ ಮಾಡಬೇಕಾಗಿದೆ. ಅಡಕೆ ಬೆಳೆಗಾರರ ಏನು ಸಮಸ್ಯೆಗಳಲ್ಲಿ ಪ್ರಮುಖವಾದಂಥದ್ದು ಅಂತ ನಾವು ಪರಿಗಣಿಸ್ತೀವಲ್ಲ, ಬೆಲೆಯ ಅನಿಶ್ಚಿತತೆಯನ್ನು ತಡಿಲಿಕ್ಕೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಬೇಕು. ಅಡಿಕೆ ಮಂಡಳಿ ರಚನೆ ಆಗುವಂಥ ಅನಿವಾರ್ಯತೆ ಈ ಸನ್ನಿವೇಶದಲ್ಲಿ ಬಹಳ ಮುಖ್ಯವಾಗಿದೆ. ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಕೊಡಬೇಕೆಂಬ ಬೇಡಿಕೆ ಮೊದಲಿಂದಲೂ ಇದೆ, ಅದನ್ನು ಈವರೆಗೆ ಈಡೇರಿಸಲಿಲ್ಲ. ಈ ಬಗ್ಗೆ ಸರ್ಕಾರಗಳು ಗಮನ ಹರಿಸಬೇಕು. ಈಗಾಗಲೇ ಕ್ಲಿನಿಕಲ್ ಮಟ್ಟದಲ್ಲಿರುವಂಥ ಅಧ್ಯಯನ ವರದಿಯ ಸಂಪೂರ್ಣ ಬಹಿರಂಗಕ್ಕೆ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಒತ್ತಡ ಹೇರಬೇಕಾಗಿದೆ. ಅಪೂರ್ಣವಾದಂತೆ ಆ ವರದಿಯನ್ನು ಅವಲಂಬಿಸಿ ಅಡಿಕೆ ನಿಷೇಧದ ಕೂಗಿ ಏನು ಎದ್ದಿದೆಯಲ್ಲ ದೇಶದಲ್ಲಿ, ಅದನ್ನು ಹತ್ತಿಕ್ಕುವಂಥ ಅಡಿಕೆ ಬೆಳೆಗಾರರ ಹಿತರಕ್ಷಣೆ ಮಾಡುವಂಥ ಕೆಲಸ ತಕ್ಷಣವೇ ಆಗಬೇಕು ಅಂತ ಅನ್ನುವಂಥ ಅತ್ಯಂತ ಹಕ್ಕೊತ್ತಾಯದ ಮಾತುಗಳು ಇವತ್ತು ಬೆಳೆಗಾರರಿಂದ ಕೇಳಿ ಬರ್ತಾ ಇದೆ. Hasiruvasi ಸಹ ಈ ನಿಟ್ಟಿನಲ್ಲಿ ಅತ್ಯಂತ ಮಹತ್ವವಾದಂಥ ಒತ್ತಡವನ್ನು ಸರ್ಕಾರಗಳ ಮುಂದೆ ಇಡ್ತಾ ಇದ್ದೆ. ನಮಸ್ಕಾರ.